ಹಾಯ್ ಫ್ರೆಂಡ್ಸ್, ನಾನು Praveena Fernandes. ಇವತ್ತಿನ ವಿಡಿಯೋ ಅಂತ ಹೇಳಿದರೆ ಇಸ್ರಾಯೇಲಿದು ಪ್ರಾಡಕ್ಟ್ ವಿಷಯದಲ್ಲಿರುವ ರಿವ್ಯೂ. ಇವತ್ತಿನ ಪ್ರಾಡಕ್ಟ್ ರಿವ್ಯೂ ಅಂತ ಹೇಳಿದರೆ ಫಸ್ಟ್ ನಾನು ಜೆಟ್ ಪ್ಲಸ್ ಇದು ರಿವ್ಯೂ ಮಾಡ್ತಾ ಇದ್ದೇನೆ. ಜೆಟ್ ಪ್ಲಸ್ ನಮಗೆ ತುಂಬ ರೀತಿಯಲ್ಲಿ ಯೂಸ್ ಮಾಡ್ಬೋದು. ನಮಗೆ ವಿಂಡೋ ಕ್ಲೀನಿಗೆ, ನಮ್ಮದು ಫ್ರಿಡ್ಜ್ ಕ್ಲೀನಿಗೆ, ಕ್ಲೋತ್ ವಾಶ್ ಮಾಡಲಿಕ್ಕೆ, ಅದೇ ರೀತಿ ಪಾತ್ರೆ ವಾಶ್ ಮಾಡಲಿಕ್ಕೆ, ನಮ್ಮದು ಕಾರಿದು ಗ್ಲಾಸ್ ಕ್ಲೀನ್ ಮಾಡಲಿಕ್ಕೆ, ಕಾರ್ ಎಲ್ಲ ರೀತಿಯ ತುಂಬ ರೀತಿಯಲ್ಲಿ ನಮಗೆ ಇದು ಯೂಸ್ ಮಾಡ್ಬೋದು. ನಾನು ಇವತ್ತು ಪ್ರಾಡಕ್ಟ್ ಇದು ಹೇಗೆ ನಾವು ಯೂಸ್ ಮಾಡ್ಬೋದು ಅಂತೇಳಿ ಇವತ್ತು ನಾನು ರಿವ್ಯೂ ಕೊಡ್ತಾ ಇದ್ದೇನೆ. ನಾವು ಇವತ್ತಿನ ವಿಡಿಯೋ ನೋಡುವ.
ಇವತ್ತು ನಾನು ಜೆಟ್ ಪ್ಲಸ್ಸನ್ನು ಬಟ್ಟೆ ವಾಶ್ ಮಾಡಲಿಕ್ಕೆ ಯೂಸ್ ಮಾಡ್ತಾ ಇದ್ದೇನೆ. ನೋಡಿ, ಈಗ ಕ್ಯಾಪ್ ಓಪನ್ ಮಾಡ್ತಾ ಇದ್ದೇನೆ. ಜೆಲ್ ರೀತಿಯಲ್ಲಿದೆ ಇದು. ನಾನೀಗ ಒಂದು 2 ಸ್ಪೂನು, ಒಂದು ಸಣ್ಣ ಟೇಬಲ್ ಸ್ಪೂನಲ್ಲಿ ಒಂದು 2 ಸ್ಪೂನು ನಾನು ಜೆಲ್ ಇದು ಜೆಟ್ ಪ್ಲಸ್ಸನ್ನು ಹಾಕ್ತಾ ಇದ್ದೇನೆ ಬಟ್ಟೆ ವಾಶ್ ಮಾಡಲಿಕ್ಕೆ. ನೋಡಿ, ಈಗ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿ ಅದಕ್ಕೆ ಈಗ ಮಿಷಿನನ್ನು ಆನ್ ಮಾಡ್ತಾ ಇದ್ದೇನೆ. ಮತ್ತು ಬಟ್ಟೆ ಡ್ರೈ ಮಾಡೋದು ಅದರದ್ದೆಲ್ಲ ನಾನು ವೀಡಿಯೋ ಹಾಕ್ತಾ ಇಲ್ಲ, ಡೈರೆಕ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಬಟ್ಟೆ ಒಳ್ಳೆ ಮಾಡಿ ಕ್ಲೀನಾಗಿ ವಾಶ್ ಮಾಡಿ ಸಿಕ್ಕಿದೆ ಮತ್ತು ಒಳ್ಳೆ ಒಂದು ಸ್ಮೆಲ್ಲು ಕೂಡ ಇತ್ತು ಬಟ್ಟೆಗೆ. ನಿಮಗೆ ಇದು 100% ಆಗಿ ಯೂಸ್ ಮಾಡ್ಬೋದು.
ಇವತ್ತು ನಾನು ಈ ಜೆಟ್ ಪ್ಲಸ್ ವಿಂಡೋ ಕ್ಲೀನ್ ಮಾಡಲಿಕ್ಕೆ ಹೇಗೆ ಯೂಸ್ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೇನೆ. ನೋಡಿ, ನಾನು ಫಸ್ಟ್ ಇದು ಜೆಟ್ ಪ್ಲಸ್ ಓಪನ್ ಮಾಡ್ತಾ ಇದ್ದೇನೆ. ನೋಡಿ ನೋಡಿ, ಹೀಗೆ ಜೆಲ್ ರೀತಿಯಲ್ಲಿ ಇರುತ್ತೆ. ನಾನೀಗ ವಿಂಡೋ ಕ್ಲೀನ್ ಮಾಡಲಿಕ್ಕೆ ಅಂತೇಳಿ ನಾನೊಂದು ಸ್ಪ್ರೇ ಬಾಟಲ್, ನಮಗೆ ಯಾವುದಾದ್ರೂ ಬಾಟಲಿಗೆ ನಾವು ಸ್ಪ್ರೇ ಥರ ಯೂಸ್ ಮಾಡ್ಬೋದು. ಅದಕ್ಕೆ ನಾನೀಗ ಆರ್ಡಿನರಿ ಒಂದು ಬಾಟಲ್ ತಗೊಂಡಿದ್ದೇನೆ. ಅದಕ್ಕೆ ನಾನು ಸ್ವಲ್ಪ ಜೆಟ್ ಪ್ಲಸ್ ಇದು ಈ ಜೆಲ್ಲನ್ನು ಹಾಕ್ತಾ ಇದ್ದೇನೆ. ನೋಡಿ, ಈ ರೀತಿಯಲ್ಲಿ ಜೆಲ್ ಹಾಕ್ತಾ ಇದ್ದೇನೆ, ತುಂಬಿಸ್ತಾ ಇದ್ದೇನೆ ಸ್ವಲ್ಪ. ಇದಕ್ಕೆ ನಾನೀಗ ನೀರು ತುಂಬಿಸ್ತಾ ಇದ್ದೇನೆ. ನೀರು ಫುಲ್ ಮಾಡಿ ನಾವು ಸ್ಪ್ರೇ ರೀತಿಯಲ್ಲಿ ಯೂಸ್ ಮಾಡೋದು. ಓಕೆ, ನಾನು ಇದರಲ್ಲಿ ನೀರು ಫುಲ್ ಮಾಡಿ ತಗೊಂಡು ಬರ್ತಾ ಇದ್ದೇನೆ. ಇದಕ್ಕೆ ನೀರು ತುಂಬಿಸಿದ್ದೇನೆ. ಮತ್ತು ನಾನೊಂದು ನಮಗೆ ಸ್ಪ್ರೇ ಮಾಡಲಿಕ್ಕೋಸ್ಕರ ಈ ರೀತಿಯ ಒಂದು ಇದನ್ನು ನಾನು ಫಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಯಾವ ಬಾಟಲಿಗೆ ಬೇಕಾದರೆ ನಮಗೆ ಹೀಗೆ ಫಿಕ್ಸ್ ಮಾಡ್ಬೋದು. ನಿಮ್ಮ ಹತ್ರ ಇದಿದ್ದರೆ ಓಲ್ಡ್ ಯಾವುದಾದ್ರೂ ಬಾಟಲ್ ನಮಗೆ, ಯಾಕೆ ಅಂತ ಹೇಳಿದರೆ ಸ್ಪ್ರೇ ರೀತಿಯಲ್ಲಿ ನಮಗೆ ಯೂಸ್ ಮಾಡಲಿಕ್ಕೆ. ನಾನು ಇವತ್ತೀಗ ಫಸ್ಟ್ ನಾವು ವಿಂಡೋ ಕ್ಲೀನ್ ಮಾಡುವ, ವಿಂಡೋ ಕ್ಲೀನ್ ಮಾಡುವುದು ನಾನು ಇವತ್ತು ತೋರಿಸ್ತೇನೆ. ನೋಡಿ, ನಾನಿದೀಗ ಸ್ಪ್ರೇ ತೊಗೊಂಡಿದ್ದೇನೆ ಮತ್ತು ಸ್ಯಾನೋದು ಮಲ್ಟಿ ಯೂಸ್ ಕ್ಲೋತ್ ತಗೊಂಡಿದ್ದೇನೆ. ನಾನೀಗ ಫಸ್ಟ್ ಒಂದು ಸ್ಪ್ರೇ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ ಸ್ಪ್ರೇ ಮಾಡ್ತಾ ಇದ್ದೇನೆ ವಿಂಡೋಗೆ. ಮತ್ತು ಹೀಗೆ ಜಸ್ಟ್ ಕ್ಲೀನ್ ಮಾಡಿದರೆ ಸಾಕು. ನೋಡಿ, ಒಳ್ಳೆ ರೀತಿ ಕ್ಲೀನ್ ಆಗ್ತಾ ಉಂಟು. ನಮಗೆ ಕ್ಲೀನ್ ಮಾಡ್ಬೋದು. ನೋಡಿ, ಇದೇ ರೀತಿ ಜಸ್ಟ್ ಒಂದು ಸ್ವಲ್ಪ ಸ್ಪ್ರೇ ಮಾಡಿದರೆ ಸಾಕು. ಸ್ಪ್ರೇ ಮಾಡಿ ಹೀಗೆ ಕ್ಲೀನ್ ಮಾಡಿದರೆ ಸಾಕು. ನೋಡಿ,
ಒಳ್ಳೆ ಕ್ಲೀನ್ ಆಗುತ್ತೆ ನೋಡಿ, ಒಳ್ಳೆ ರೀತಿಯಲ್ಲಿ ಕ್ಲೀನ್ ಕೂಡ ಆಗಿದೆ ಮತ್ತು ಒಂದು ಒಳ್ಳೆ ಸ್ಮೆಲ್ ಕೂಡ ಇದೆ. ಒಂದೇ ಪ್ರಾಡಕ್ಟ್ ಜೆಟ್ ಪ್ಲಸ್ ನಮಗೆ ಮಲ್ಟಿಪಲ್ ಆಗಿ ಯೂಸ್ ಮಾಡ್ಬೋದು. ಎಲ್ಲ ಕ್ಲೀನಿಂಗಿಗೆ ನಮಗೆ ಇದು ಯೂಸ್ ಮಾಡ್ಬೋದು. ಈಗ ನೋಡಿ, ಜೆಟ್ ಪ್ಲಸ್ಸನ್ನು ನಾನು ಸ್ವಲ್ಪ ಪಾತ್ರೆ ವಾಶ್ ಮಾಡಲಿಕ್ಕೋಸ್ಕರ ಯೂಸ್ ಮಾಡ್ತಾ ಇದ್ದೇನೆ. ನೋಡಿ, ಸ್ವಲ್ಪ ನಾನು ಕ್ಯಾಪಲ್ಲೇ ಒಂದು ಎರಡು ಇದಷ್ಟೊಂದು ಹಾಕ್ಕೊಳ್ತಾ ಇದ್ದೇನೆ ನೋಡಿ, ನಾನು ಯೂಸ್ ಮಾಡಲಿಕ್ಕೋಸ್ಕರ. ಅದರ ಜೊತೆ ನಾನು ಈ ಸ್ಯಾನೋದವರದೇ ಸ್ಕಾಚ್ ಕೂಡ ಇದೆ. ಈ ಸ್ಕಾಚಲ್ಲೇ ನಾನು ಪಾತ್ರೆ ವಾಶ್ ಮಾಡ್ತಾ ಇದ್ದೇನೆ. ನಾವೀಗ ಇವತ್ತು ಪಾತ್ರೆ ವಾಶ್ ಮಾಡಿ ನೋಡುವ. ನಾನೀಗ ಸ್ಕಾಚ್ ಸ್ವಲ್ಪ ಒದ್ದೆ ಮಾಡ್ತಾ ಇದ್ದೇನೆ. ಅದರ ನಂತರ ನಮ್ಮದು ಜೆಟ್ ಪ್ಲಸ್ ಅನ್ನು ನೋಡಿ ಸ್ವಲ್ಪ ತಗೊಂಡಿದ್ದೇನೆ. ಅದರ ನಂತರ ನಾನು ಪಾತ್ರೆ ವಾಶ್ ಮಾಡ್ತಾ ಇದ್ದೇನೆ. ಒಳ್ಳೆ ಒಂದು ಸ್ಮೆಲ್ ಕೂಡ ಇದೆ. ನಮಗೆ ಮಲ್ಟಿಪಲ್ ಆಗಿ ನಮಗೆ ಇದು ಯೂಸ್ ಮಾಡ್ಬೋದು ನೋಡಿ. ನಾನೀಗ ಜೆಟ್ ಪ್ಲಸ್ ಇದು ಲಿಕ್ವಿಡ್ ಮೊದಲು ವಿಂಡೋ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡಿದ ಅದೇ ಲಿಕ್ವಿಡನ್ನು ಈಗ ನಾನು ನಮ್ಮ ಕಾರಿದು ಗ್ಲಾಸನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಅದಕ್ಕೋಸ್ಕರ ಸ್ವಲ್ಪ ಸ್ಪ್ರೇ ಮಾಡಿದ್ದೇನೆ ಈಗ ಫಸ್ಟ್. ಅದರ ನಂತರ ನಮ್ಮ ಮಲ್ಟಿಪಲ್ ಯೂಸ್ ಇರುವ ಕ್ಲೋತಲ್ಲೇ ಕ್ಲೀನ್ ಮಾಡ್ತಾ ಇದ್ದೇನೆ. ನೋಡಿ, ಕಾರಲ್ಲಿ ಒಳ್ಳೆ ಧೂಳೆಲ್ಲ ಆಗಿದೆ, ಅದನ್ನೀಗ ಕ್ಲೀನ್ ಮಾಡ್ತಾ ಇದ್ದೇನೆ. ನೋಡಿ, ಗ್ಲಾಸ್ ಒಳ್ಳೆಯಾಗಿ ಕ್ಲೀನ್ ಆಗ್ತಾ ಉಂಟು, ನಿಮಗೆ ಕಾಣ್ಬೋದು. ಒಳ್ಳೆ ಕ್ಲೀನಾಗಿದೆ, ಒಂದು ಸೈಡು ಕ್ಲೀನಾಗಿದೆ. ಅದೇ ರೀತಿ ಇನ್ನೊಂದು ಸೈಡು ಕೂಡ ನಾನು ಕ್ಲೀನ್ ಮಾಡ್ತಾ ಇದ್ದೇನೆ ನೋಡಿ. ಒಂದು 2-3 ಪಂಪ್ ಸ್ಪ್ರೇ ಮಾಡಿದೆ ಫಸ್ಟ್, ಅದರ ನಂತರ ಈ ಕ್ಲೋತಲ್ಲಿ ಕ್ಲೀನ್ ಮಾಡ್ತಾ ಇದ್ದೇನೆ. ನೋಡಿ, ಡಸ್ಟ್ ಎಲ್ಲ ಎಷ್ಟು ಒಳ್ಳೆಯಾಗಿ ಕ್ಲೀನ್ ಆಗ್ತಾ ಉಂಟು. ನಿಮಗೆ ಈ ಜೆಟ್ ಪ್ಲಸ್ ಮಲ್ಟಿಪಲ್ ಆಗಿ ನಿಮಗೆ ಎಲ್ಲ ವಸ್ತುಗಳನ್ನು ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ನೋಡಿ, ಒಳ್ಳೆ ಕ್ಲೀನಾಗಿದೆ.
ಇನ್ನೀಗ ನೆಕ್ಸ್ಟ್ ನಮ್ಮ ಸ್ಯಾನೋದು ಪ್ರಾಡಕ್ಟ್ ಅಂತ ಹೇಳಿದರೆ ಏರ್ ಫ್ರೆಶ್ನರ್. ಇದರಲ್ಲಿ 5 ವೇರಿಯಂಟ್ ಇದೆ. ಸಾಫ್ಟ್ ಕ್ಲೀನ್, ಫ್ರೆಶ್ ಕಾಟನ್ ಮತ್ತು ಲೆವೆಂಡರ್, ವೆನಿಲಾ ಮತ್ತು ಲಕ್ಸುರಿಯನ್ ಹೋಟೆಲ್, ಹಾಗೆ 5 ವೆರೈಟಿ ಇದೆ. ನಾನೀಗ ಫ್ರೆಶ್ ಕಾಟನ್ ಇದು ಯೂಸ್ ಮಾಡ್ತಾ ಇದ್ದೇನೆ. ಹೇರ್ ಫ್ರೆಶ್ ಮತ್ತು ಅದೇ ರೀತಿ ನಮಗೆ ಕರ್ಟನಿಗೆ, ಬೆಡ್ಡಿಗೆಲ್ಲ ಇದು ಯೂಸ್ ಮಾಡ್ಬೋದು. ತುಂಬ ಲಾಂಗ್ ಟರ್ಮ್ ಇದರದ್ದು ಸ್ಮೆಲ್ ಇರುತ್ತೆ.
ಈ ಏರ್ ಫ್ರೆಶ್ನರ್ ಓಪನ್ ಮಾಡಲಿಕ್ಕೋಸ್ಕರ ನಿಮಗೆ ಇಲ್ಲಿ ಒಂದು ಇದು ಕಾಣ್ಬೋದು, ವೈಟ್ ಸ್ಕ್ರೂ ಥರ ಕಾಣ್ಬೋದು. ಇದು
ಜಸ್ಟ್ ಪ್ರೆಸ್ ಮಾಡಿದರೆ
ಈಗ ಓಪನ್ ಆಗುತ್ತೆ. ಅದರ ನಂತರ ನಮಗೆ ಸ್ಪ್ರೇ ಮಾಡಲಿಕ್ಕೆ ಆಗುತ್ತೆ. ಸ್ಪ್ರೇ ಮಾಡಿದ ನಂತರ ನಮಗೆ ಪುನಃ ಕ್ಲೋಸ್ ಮಾಡಬೇಕಾದ್ರೆ ಜಸ್ಟ್ ಹೀಗೆ ಪ್ರೆಸ್ ಮಾಡಿದರೆ ಸಾಕು, ಲಾಕ್ ಆಯಿತು. ಈಗ ನಮಗೆ ಪ್ರೆಸ್ ಮಾಡಲಿಕ್ಕೆ ಆಗೋದಿಲ್ಲ. ನಾನೀಗ ಯೂಸ್ ಮಾಡ್ತಾ ಇದ್ದೇನೆ, ಓಪನ್ ಮಾಡ್ತಾ ಇದ್ದೇನೆ. ಏರ್ ಫ್ರೆಶ್ನರ್ ಯೂಸ್ ಮಾಡ್ತಾ ಇದ್ದೇನೆ ನೋಡಿ. ಜಸ್ಟ್ ಒಂದು
ಈ ಏರ್ ಫ್ರೆಶ್ನರ್ 350 ml ಬರುತ್ತೆ, ಸಣ್ಣ ಬಾಟಲು.
ಒಳ್ಳೆ ಸ್ಮೆಲ್ ಇದೆ.
ತುಂಬ ಲಾಂಗ್ ಟೈಮ್ ತನಕ ಸ್ಮೆಲ್ ಕೂಡ ಇರುತ್ತೆ. ನಾನು ಆಲ್ರೆಡಿ ರೂಮಿಗೆ ಮತ್ತು ಬೆಡ್ಡಿಗೆಲ್ಲ ಸ್ಪ್ರೇ ಮಾಡಿದ್ದೇನೆ.
ಇವತ್ತದು ವಿಡಿಯೋ ಸ್ಯಾನೋದು ಎರಡು ಪ್ರಾಡಕ್ಟ್ಗಳು, ಜೆಟ್ ಪ್ಲಸ್ ಮತ್ತು ಏರ್ ಫ್ರೆಶ್ನರ್. ಈ ಎರಡು ಪ್ರಾಡಕ್ಟ್ಗಳು ನಿಮಗೆ ಬೇಕಾದರೆ ಅಮೆಜಾನ್ನಲ್ಲಿ ನಿಮಗೆ ಆರ್ಡರ್ ಮಾಡ್ಬೋದು. ಸ್ಯಾನೋ ಇಸ್ರಾಯೇಲ್ ಅಂತೇಳಿ ಅಮೆಜಾನ್ನಲ್ಲಿ ಟೈಪ್ ಮಾಡಿದರೆ ನಿಮಗೆ ಅಲ್ಲಿ ಎಲ್ಲ ಇಸ್ರೇಲಿದು ಪ್ರಾಡಕ್ಟ್ಗಳಿದೆ. ನಿಮಗೆ ಯಾವುದು ಬೇಕಾದರೂ ಪರ್ಚೇಸ್ ಮಾಡ್ಬೋದು. ನಿಮಗೆ ಮನೆಗೆ ಹೋಮ್ ಡೆಲಿವರಿ ಬೇಕಂತಿದ್ದರೆ ನಿಮಗೆ ಕೋಟೇಶ್ವರ ಉಡುಪಿಯಲ್ಲಿರುವ ಲಿಯಾ ಔಟ್ಲೆಟ್ ಇದೆ. ಫೋನ್ ನಂಬರು, ವೆಬ್ಸೈಟ್ ಎಲ್ಲ ಡೀಟೇಲ್ಸ್ ನಾನು ಈ ವಿಡಿಯೋದ ಜೊತೆ ಕೊಡ್ತೇನೆ. ನಿಮಗೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಯಾವ ಪ್ರಾಡಕ್ಟ್ ಬೇಕು ಅದು ನಿಮಗೆ ಪರ್ಚೇಸ್ ಮಾಡ್ಬೋದು. ಅವರು ಫ್ರೀ ಹೋಮ್ ಡೆಲಿವರಿ ನಿಮಗೆ ಕಳಿಸಿಕೊಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಕೊಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.